ಇದು ಜೀವ ಅನ್ನುವಂಥದ್ದು ನಮಗೆ ಯಾವುದೇ ಕಾರಣಕ್ಕೂ ಅದನ್ನು ತಕ್ಕೊಳ್ಳುವಂಥ ಹಕ್ಕಿಲ್ಲ. ಎಂಥ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಥರ ದುಸ್ಸಾಹಸಕ್ಕೆ, ಆ ಥರ ದುರಂತ ಅಂತ್ಯಕ್ಕೆ ಕೈ ಹಾಕಬೇಡಿ ಅಂತ ನಾನು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಭಾಳಷ್ಟು ಜನ ನಾನು ಹೇಳೋದಾದ್ರೆ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಸೂಸೈಡ್ ಮಾಡ್ಕೊಳೋದು, ಅಥವಾ ಸಾಲಗಾರರು ಬಂದು ಮನೆ ಹತ್ರ ಕೇಳಿದ್ರು ಅಂತ ಸೂಸೈಡ್ ಮಾಡ್ಕೊಳೋದು, ಅಥವಾ ಲವ್ ಫೇಲ್ಯೂರ್ ಆಯಿತು ಅಂತ ಸೂಸೈಡ್ ಮಾಡ್ಕೊಳೋದು, ಇವ್ಯಾವುದು ಮಾಡಬೇಡಿ. ಯಾಕಂದರೆ ಇದು ಲೈಫ್ ಭಾಳ ದೊಡ್ಡದಿದೆ. ಅಂದರೆ 60-70 ವರ್ಷ ಕನಿಷ್ಠ ಬದುಕಬೇಕಾಗಿದೆ. ಇದರಲ್ಲೆಲ್ಲ these are all part of life ಅಷ್ಟೇ. ಒಂದು ನೀವು ಓದೋದು, ಯಾವುದೋ ಒಂದು ಸೀಟ್ ತೊಗೊಳೋವಂಥದ್ದು, ಯಾರನ್ನ ಲವ್ ಮಾಡೋವಂಥದ್ದು, ಅಥವಾ ಸಾಲ ಮಾಡೋದು, ದುಡಿಮೆ ಮಾಡೋದು, ಇದೆಲ್ಲ these are all going to be small parts of life. This is not the life in itself. So ಹಂಗಾಗಿ ಆತ್ಮಹತ್ಯೆ ಮಹಾಪಾಪ ಅಂತ ಒಂದು ಕೆಲಸಕ್ಕೆ ಯಾರೂ ಕೈ ಹಾಕಬೇಡಿ ಅಂತ ಈ ಸಂದರ್ಭದಲ್ಲಿ. ಮತ್ತು ಸ್ವಲ್ಪ ಸುತ್ತಮುತ್ತ ಇರುವಂಥ ಸ್ನೇಹಿತರು, ಕುಟುಂಬ ಸದಸ್ಯರು ಅಥವಾ ಕಲೀಗ್ಸು ಅಬ್ಸರ್ವ್ ಮಾಡಿ, ಆ ಥರದ್ದೇನಾದರೂ ಸಾಲದ ಬಗ್ಗೆನೋ ಅಥವಾ ಸೂಸೈಡ್ ಬಗ್ಗೆನೋ, ಲವ್ ಫೇಲ್ಯೂರ್ ಬಗ್ಗೆನೋ ಅಥವಾ ಬೇರೆ ಯಾವುದೋ ಒಂದು ಸ್ಟ್ರೆಸ್ ಬಗ್ಗೆನೋ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂದರೆ ಅಂಥ ಸಂದರ್ಭದಲ್ಲಿ ಅವ್ರುಗಳಿಗೆ ಸ್ವಲ್ಪ ಮೋಟಿವೇಟ್ ಮಾಡಿ, ಅವ್ರನ್ನ try to bring them out of it. ಅಥವಾ ಸುಮಾರು ಸಂದರ್ಭದಲ್ಲಿ ಅವ್ರ ಕುಟುಂಬ ಸದಸ್ಯರಿಗೆ ಇವೆಲ್ಲ ವಿಚಾರಗಳು ಗೊತ್ತೇ ಇರೋದಿಲ್ಲ. ಈಗ ನೋಡಿ, ತಂದೆ ಇಲ್ಲ ಅಂತನೋ ಗೊತ್ತಾಯ್ತು ನನಗೆ. ಆ ಹುಡುಗನಿಗೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ತಾಯಿ ಒಬ್ಬರೇ, ಅದು ಕಷ್ಟಪಟ್ಟು ದುಡಿದು ಓದಿಸ್ತಾ ಇರೋದು. ಇನ್ನೊಂದು ವರ್ಷ ಓದಿದ್ರೆ ಇಂಜಿನಿಯರ್ ಆಗ್ತಿದ್ದ, ಕನಿಷ್ಠ 15-20 ಸಾವಿರ, 30,000 ಸಂಬಳ ತಗೊಂತಿದ್ದ. ಆ ತಾಯಿ ಇಟ್ಕೊಂಡು ಅವ್ರ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಬೋದಿತ್ತು. ಇವತ್ತು ಅವನೇ ಸತ್ತ ಅಂತಂದ್ರೆ ಇನ್ನು ಯಾವ ಉದ್ದೇಶ ಇಟ್ಕೊಂಡು ತಾಯಿ ಬದುಕ್ತಾಳೋ ಗೊತ್ತಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಡಿಪೆಂಡೆಂಟ್ಸ್ ಯಾರಿದ್ದಾರೆ, ನಿಮ್ಮ ತಂದೆ ತಾಯಿಗಳು ಯಾರಿದ್ದಾರೆ, ನಿಮ್ಮ ಸಿಬ್ಲಿಂಗ್ಸ್ ಯಾರಿದ್ದಾರೆ, ಅವ್ರನ್ನೆಲ್ಲ ಯೋಚನೆ ಮಾಡ್ಕೊಂಡು ಸ್ವಲ್ಪ ಬೋಲ್ಡಾಗಿ ಲೈಫ್ನ ಫೇಸ್ ಮಾಡಿ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗ್ಯಾಮ್ಲಿಂಗ್ ಆರೋಪಿ ಕೈವಾಡ ಯಾವ?
ಅಲ್ಲ, ಗೊತ್ತಿಲ್ಲ ನನಗೆ ಎಕ್ಸಾಕ್ಟ್ಲಿ. ಇವಾಗ ಆ ಹುಡುಗರು ಹೇಳಿದ್ದು ಮಾಹಿತಿ ಪ್ರಕಾರ ಯಾವುದೋ ಒಂದು ಗೇಮಿಂಗ್ ಆ್ಯಪಲ್ಲಿ ದುಡ್ಡು ಕಳ್ಕೊಂಡಿದ್ದ ಅನ್ನುವಂಥದ್ದು. ಅದನ್ನು ನೋಡ್ತೀನಿ. ಇವಾಗ ಕಂಪ್ಲೇಂಟ್ ಏನು ಕೊಡ್ತಾರೆ ಮತ್ತು ಪಾಸಿಬಿಲಿಟೀಸ್ ಏನಿದೆ ಅನ್ನೋದು ನೋಡಬೇಕು. ಇವಾಗ ನಾವು ನೋಡ್ತಾ ಇದ್ದೀವಿ, ಕೆಲವು ಕಡೆ ಎಲ್ಲ ಲೈಸೆನ್ಸ್ಡ್ ಗ್ಯಾಮ್ಲಿಂಗ್ ರೀತಿಲಿ ಕೆಲವು ಆ್ಯಪ್ಸ್ ನೋಡಿದ್ದೀವಿ. ನಿಮ್ಮದೇ ಕ್ರಿಕೆಟ್ ಮ್ಯಾಚ್ ಮಾಡ್ಕೊಳ್ಳಿ, ನಿಮ್ಮದೇ ಕ್ರಿಕೆಟ್ ಟೀಮ್ ಮಾಡ್ಕೊಳ್ಳಿ, ರಮ್ಮಿ ಮಾಡ್ಕೊಳ್ಳಿ. ಅನ್ಫಾರ್ಚುನೇಟ್ಲಿ ದೊಡ್ಡ ಮಟ್ಟದಲ್ಲಿ ಅದು ಅಡ್ವರ್ಟೈಸ್ಮೆಂಟ್ ಕೂಡ ಆಗ್ತಾ ಇದೆ. ಸೊ ಹಂಗಾಗಿ ಯುವ ಸಮೂಹಕ್ಕೆ ಇವಾಗ ಭಾಳ ಅನುಕೂಲ, ಕರೋಡ ಕರೋಡ ಇರೋಂಥವ್ರು ಏನೋ ಒಂದು 50,000 ಲಕ್ಷ ಕಳ್ಕೊಂಡ್ರೆ ಅವ್ರಿಗೇನು ವ್ಯತ್ಯಾಸ ಆಗಂಗಿಲ್ಲ. ಬಟ್ ಭಾಳ ಚಿಕ್ಕ ಚಿಕ್ಕ ಹಣದ ಮೂಲಗಳಿರೋಂಥವ್ರು ಹಣ ಕಳ್ಕೊಂತಿರುವಂಥದ್ದು ಬೇಸರದ ವಿಚಾರ. ಹಂಗಾಗಿ ಕಂಪ್ಲೇಂಟ್ ಕೊಡಲಿ, ಕಂಪ್ಲೇಂಟ್ ಏನು ಕೊಡ್ತಾರೆ ಅದರಲ್ಲಿ ಕಾನೂನಲ್ಲಿ ಏನೆಲ್ಲ ಅವಕಾಶ ಇದೆ ಅದನ್ನು ಅಳವಡಿಸ್ಕೊಂಡು ತನಿಖೆ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ.